ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ತಾಯಿಯನ್ನು ಅಷ್ಟುಗುಂಟೆ ಹತ್ರ ಇದ್ದರು, ಮನೆಯಿಂದ ಬಂದಿರ್ತಾರೆ ಸ್ವಲ್ಪ ಇದಾಗಿ. ಯಾಕೆಂದರೆ ನಮ್ಮ 112 ಪೊಲೀಸರು ಕರೆ ಮಾಡಿ ನನಗೆ ಟೌನ್ ಪೊಲೀಸರು ಲೆಟ್ರ್ ಮಾಡಿ ಮತ್ತು ಆ ದಿನ ರಕ್ಷಣೆ ಮಾಡಿ ನನ್ನ ಜೊತೆ ಕಳಿಸ್ಕೊಟ್ಟಿರ್ತಾರೆ. ನೋಡಿ, ಈ ದಿನ ವಿಡಿಯೋ ಹರಡಿತ್ತು ಎಲ್ಲ ನಿಮ್ಮಿಂದ. ನನ್ನ ಅಣ್ಣ ತಮ್ಮದಿರು ಅಕ್ಕ ತಂಗಿರು ಯಾರ್ಯಾರು ವಿಡಿಯೋ ಶೇರ್ ಮಾಡಿದ್ರ ಎಲ್ಲರಿಗೂ ಕೋಟಿ ಕೋಟಿ ನಮನ. ನೋಡಿ, ಮಗ ಸಿಕ್ಕಿದ್ದಾರೆ. ಅಣ್ಣ ನಮಸ್ತೆ, ಏನು ಹೆಸರು ನಿಮ್ಮ ಹೆಸರು?
ಮನ್ಸೂರ್.
ಮನ್ಸೂರ್. ಏನಾಗಬೇಕು ಇವರು?
ಮಗ.
ಮಗ. ನಿಮಗೆ ಏನಾಗಬೇಕು ಇವರು?
ನಮ್ಮಮ್ಮ.
ಅಮ್ಮ. ನೋಡಿ, ಪಾಪ ರೋಡಲ್ಲಿ ಇದ್ದವ್ರನ್ನ ಕರೆತಂದು ಈ ದಿನ ಒಂದು ಮಾಡ್ತಾಯಿದ್ದೀನಿ. ಎಷ್ಟು ದಿನ ಆಯಿತು ಇವ್ರ ಮನೆ ಮಿಸ್ ಆಗಿ?
2 ದಿವಸ.
2 ದಿವಸ ಆಯಿತು. ಏನು ಇವ್ರಿಗೆ ತೊಂದರೆ?
ಅಂದರೆ ಒಂಚೂರು ಮೈಂಡ್ ಇದಾಗಿದೆ. ಅವ್ರು ತೋರ್ಸೋಣ ಅಂತ ಬೆಂಗಳೂರು ಬಂದಿದ್ದೆ, ಅಲ್ಲಿಂದ ತಪ್ಪಿಸ್ಕೊಂಡು
ಹಾಂ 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 ಹಾಂ. ಈಗ ನಿಮ್ಮ ತಾಯಿ ಸಿಕ್ಕಿದ್ರು, ನಿಮಗೆ ಯಾವ ಥರ ಏನು ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ, ತುಂಬ ಆಗ್ತಿದೆ.
ಸಂತೋಷ ಆಗ್ತಿದೆಯಾ? ನಂದಿದೇ ಕೆಲಸ. ಏನು ಹೇಳಿ, ಅವ್ರವ್ರ ಅಲ್ಲಿ ಅಲ್ಲಿ ಇಲ್ಲಿ ಇದ್ದವ್ರನ್ನ ಕರ್ಕೊಬರೋದು, ಅವ್ರವ್ರ ಫ್ಯಾಮಿಲಿಗಳನ್ನು ಒಂದು ಮಾಡೋದು ನನ್ನ ಕೆಲಸ. ಅದರಿಂದ ದುಡ್ಡು ಮಾಡಬೇಕು, ಮತ್ತೊಂದು ವಿಡಿಯೋದಿಂದ ದುಡ್ಡು ಬರುತ್ತದೆ, ಆ ಥರ ಇಲ್ಲ. ಇದು ಬರ್ಸ್ಕೊಂಡಿದ್ದೇನು ಗೊತ್ತಾ? ನೀವು ಕರ್ಕೊಂಡೋಗಿದ್ರಾ ಅಂತ ಹೇಳಿ.
ಸರಿ,
ಹೇಳಿ ನೋಡಿ, ಇದು ಸ್ಟೇಷನ್ ಲೆಟ್ರು. ಕರ್ಕೊಂಡೋಗಿದ್ರ ಅನ್ನೋದಕ್ಕೆ ಇದು. ಪೊಲೀಸರು ಏನಂದರು?
ಏನೂ ಇಲ್ಲ, ಕರ್ಕೊಂಡೋಗಿ.
ಕರ್ಕೊಂಡೋಗಿ ಅಂದ್ರಾ? ಅದಕ್ಕೆ ಅಷ್ಟೇ. ನೋಡಿ ಸ್ನೇಹಿತರೆ, ಈ ಥರ ಒಂದು ಮಾಡಿದ್ದೀನಿ ಇದನ್ನು. ತುಂಬ ನನಗಂತೂ ಖುಷಿ ಆಯಿತು. ಯಾರ್ಯಾರು ವಿಡಿಯೋ ಶೇರ್ ಮಾಡಿದ್ರ ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, AUTO GANGADHAR NELAMANGALA. ಹಾಗೆ ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೋಟಿ ಕೋಟಿ ನಮನ. ಯಾರ್ಯಾರು ವಿಡಿಯೋ ಶೇರ್ ಮಾಡಿದ್ರ, ಸ್ಟೇಟಸ್ಗೆ ಹಾಕಿದ್ರೆ ಎಲ್ಲರಿಗೂ ಧನ್ಯವಾದ.